ಐಶ್ವರ್ಯ ಫ್ರಾಡ್ ಕಹಾನಿಗೆ ಮತ್ತೊಂದು ಟ್ವಿಸ್ಟ್. ಐನಾತಿಗೂ ಮಾಜಿ ಮಿನಿಸ್ಟರ್ಗೂ ಇದೆಯಾ ಲಿಂಕ್? ದೂರುದಾರರಿಗೆ RR Nagar police notice. congress ನಲ್ಲಿ ಜೋರಾಯಿತು ಡಿನ್ನರ್ ಪಾಲಿಟಿಕ್ಸ್. ಮೊನ್ನೆ ಸತೀಶ್, ಈಗ ಪರಮೇಶ್ವರ್ ಔತಣಕೂಟ. ಸಚಿವರು ಶಾಸಕರಿಗೆ ಪರಮೇಶ್ವರ್ ಆಹ್ವಾನ. ಬಸ್ ದರ ಏರಿಕೆಗೆ ABVP ಸಂಗ್ರಾಮ. ಬೆಂಗಳೂರಿನ ಶಾಂತಿನಗರದಲ್ಲಿ ಕಾರ್ಯಕರ್ತರ ಹಂಗಾಮ. ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಆಕ್ರೋಶ. ಸಾಲದಿಂದ ಬೇಸತ್ತು ಉದ್ಯಮಿ ಸುಸೈಡ್. ರೈತರಿಗೆ ಕಡಲೆ ವ್ಯಾಪಾರಿ ವಂಚನೆ ಆರೋಪ. ಗದಗ್ ಡಿಸಿ ಕಚೇರಿ ಎದುರು ಅನ್ನದಾತರ ಪ್ರತಿಭಟನೆ. ಹಣ ನೀಡುವಂತೆ ಅಹೋರಾತ್ರಿ ಧರಣಿ. ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಲಾಹಲ. ಬಸವೇಶ್ವರ ವೃತ್ತದ ಬಳಿಯ ರೈಲು ಹಳಿ ಮೇಲೆ ಸಚಿನ್ ಆತ್ಮಹತ್ಯೆ ಏನು ನಡೆದಿತ್ತು, ಆ ಸ್ಥಳ, ಆತ್ಮಹತ್ಯೆಯ ಸ್ಥಳವನ್ನ ಮಹಜರು ಮಾಡ್ತಾ ಇದ್ದಾರೆ. ಆ ಸ್ಥಳಕ್ಕೆ ಡಿಐಜಿಪಿ ಶಾಂತನು ಸಿನ್ಹಾ ಆಗಮಿಸಿದ್ದಾರೆ. ಡಿಸೆಂಬರ್ 26ನೇ ತಾರೀಕು ಸಚಿನ್ ಪಾಂಚಾಳ್ ಶವ ಸಿಕ್ಕಿದ್ದಂತಹ ಸ್ಥಳ ಏನಿದೆಯಲ್ಲ, ರೈಲ್ವೆ ಟ್ರ್ಯಾಕ್ನ ಸ್ಥಳ, ಅಲ್ಲಿ ಡಿಜಿಐಜಿಪಿ ಹೋಗಿ ಈಗ ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಅವರು ಕೂಡ ಅಲ್ಲಿ ಉಪಸ್ಥಿತರಿದ್ದಾರೆ. ಆತ್ಮಹತ್ಯೆ ದಿನದ ಇಂಚಿಂಚು ಮಾಹಿತಿಯನ್ನ ಡಿಐಜಿಪಿ ಸಿನ್ಹಾ ಪಡ್ಕೊಳ್ತಾ ಇದ್ದಾರೆ. ರೈಲ್ವೆ ಪೊಲೀಸರು, ಸಿಐಡಿ ತಂಡ ಎಲ್ಲರೂ ಕೂಡ ಇದ್ದಾರೆ.
ಫೋನ್ ತಗೊಂಡ ಬ್ಯಾಗ್ಗಳು ಅವೆಲ್ಲ ನೋಡಿ ಏನು ತಪ್ಪು ಅಲ್ಲಿದೆ ನೋಡಿ ದೊಡ್ಡದು. ಇರ್ಲಿ, ಅದಲ್ಲ. ಚೆಕ್ ಮಾಡಿ ಇದೇನು ರೆಡಿ ಅವಾಗ ಇದ್ದಿಲ್ಲ ಸರ್. ಅಲ್ಲ, ಪೇಪರ್ಗಳಲ್ಲಿ ನೋಡಿ ಏನಾದ್ರು ಅವಾಗ ಬಾಕ್ಸ್ ನೋಡಿ ಕವರಲ್ಲಿ.
ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸ್ತಾ ಇದ್ದಾರೆ ಡಿಐಜಿಪಿ. ಸಚಿನ್ ಪಾಂಚಾಳ್ ಮನೆಗೆ ಕೂಡ ಭೇಟಿ ನೀಡೋ ಸಾಧ್ಯತೆ ಇದೆ. ಕುಟುಂಬಸ್ಥರಿಂದಲೂ ಕೂಡ ಮಾಹಿತಿ ಪಡಿತಾರೆ ಅಂತ ಹೇಳಲಾಗಿದೆ. ಶಾಂತನು ಸಿನ್ಹಾ ಬಹಳ ಬಹಳ ಗಂಭೀರವಾಗಿ ಸರ್ಕಾರ ಈ ಪ್ರಕರಣವನ್ನ ತೆಗೆದುಕೊಂಡಿದೆ ಅಂತ ಹೇಳಬಹುದಾ ಹಾಗಾದ್ರೆ? ಅಥವಾ ಈ ಹಿಂದಿನವರೆಗೂ, ನಿನ್ನೆ ಮೊನ್ನೆವರೆಗೂ bjp ಏನು ಪ್ರತಿಭಟನೆಯನ್ನ ಮಾಡ್ತಾ ಇತ್ತು ಈ ವಿಚಾರದಲ್ಲಿ priyank kahrge ರಾಜೀನಾಮೆ ನೀಡಬೇಕು ಅಂತ, ಈಗ ಆ ಒತ್ತಡಕ್ಕೆ ಮಣಿದು ಸರ್ಕಾರ ಗಂಭೀರವಾಗಿ ಈ ಪ್ರಕರಣವನ್ನ ಪರಿಗಣಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ. ಡಿಐಜಿಪಿ ಶಾಂತನು ಸಿನ್ಹಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ.